Hi guys, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಿಗ್ಗೆನೇ ಫ್ರೆಶ್ ಅಪ್ ಆಗಿಬಿಟ್ಟು ಬಿಸಿನೀರು ಕುಡಿದು, ಜೊತೆಗೆ ಪಪ್ಪಾಯ ಇತ್ತು ಮನೇಲಿ, ಸೊ ಪಪ್ಪಾಯ ತಿನ್ ತಿಂತಾಯಿದ್ದೀನಿ. ಸೊ ಪಪ್ಪಾಯ ಎಲ್ಲ ತಿಂದು ಪಾಪಗೂ ಸರಿ ಮಾಡಿದ್ದೆ ಇವತ್ತು, ರಾಗಿ ಸರಿ. ಅವಳಿಗೆ ತಿನ್ನಿಸ್ಕೊಂಡು ನಾನು ನಮ್ಮ ಅಕ್ಕ ಮನೆಗೆ ಬಂದ್ವಿ. ಪಾಪುಗೆ ಅನಿಮಾಗೆ ನಾಳೆ ಬರ್ಡೇ ಇರೋದ್ರಿಂದ ಬಟ್ಟೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ದಿವ್ಯಾ ಲಿಕ್ಕಿ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸರಿ ಅಂದ್ಕೊಂಡು ನಮ್ಮ ಅಕ್ಕ ಮನೆಗೆ ಬಂದ್ವಿ. ಇವಾಗ ದಿವ್ಯಾ ರೆಡಿ ಆಗ್ತಾಳೆ. ರೆಡಿ ಆದಮೇಲೆ ನಾನು, ದಿವ್ಯಾ, ಲಿಕ್ಕಿ, ಅನಿಮಾ ಹೋಗೋಣ, ಬಟ್ಟೆ ತರೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ನಾವು ಹೋಗೋಷ್ಟರಲ್ಲೇನೆ ಸ್ವಲ್ಪ ಲೇಟ್ ಆಯಿತು. ಸರಿ ಅಕ್ಕ ನಾನ್ ವೆಜ್ ಮಾಡ್ತಿದ್ದೀನಿ, ಪ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಅಂತು. ಸರಿ ಅಂದ್ಕೊಂಡು ಈಗ ಊಟ ಮುಗಿಸ್ಕೊಂಡು ಹೋಗಿ ಬಟ್ಟೆ ತೊಗೊಂಬರೋಣ ಅಂತ ಫೈನಲಿ ಪ್ಲ್ಯಾನಿಂಗ್ ಮಾಡಿದ್ವಿ. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವೀಡಿಯೋ ನೋಡಿ. ಸೊ ಈಗ ಬಟ್ಟೆ ತೊಗೊಳ್ಳೋಣ ಅಂತ ಯಾವ ಥರ ತೊಗೊಳ್ಳೋಣ ಅಂತ ಕನ್ಫ್ಯೂಸ್ ಆಗ್ತೈತೆ. ಅವಳಿಗೆ ಬಟ್ಟೆ ತಗೊಳ್ಳೋದ್ರಲ್ಲಿ ಬಟ್ಟೆ ತಗೊಂಡು ಒಪ್ಸೋದು ಭಾರೀ ಕಷ್ಟ. ಇದು ಚೆನ್ನಾಗಿದ್ರೆ ಅಮ್ಮ ಅದು ಬೇಡ ಅಂತಾಳೆ, ಅದು ಚೆನ್ನಾಗಿದ್ರೆ ಇದು ಬೇಡ ಅಂತಾಳೆ. ಸೊ ಅವಳನ್ನ ಒಪ್ಸೋದು ಭಾರಿ ಕಷ್ಟ. ಸರಿ ನಿನ್ನನ್ನೇ ಕರ್ಕೊಂಡು ಹೋಗ್ಬಿಡ್ತೀನಿ ಬಾ ಅಂತ ಹೇಳಿ ಅಂತ ಹೇಳಿದ್ದೀನಿ. ಸರಿ ಹೋಗೋಣ ಅಂತ ಹೇಳಿದ್ದಾಳೆ. ಇಲ್ಲಿ ಪಾಪು ಕೂಡ ಅವಳಿಗೆ ಪಾಪುನ ಇಲ್ಲೇ ಮನೇಲಿ ಬಿಟ್ಟು ಹೋಗ್ತೀನಿ, ಯಾಕಂದರೆ ಅವಳನ್ನ ಹಿಡ್ಕೊಂಡು ಹೋದರೆ ನಮಗೆ ನಾವು ಬಟ್ಟೆ ತಗೊಳಕ್ಕೆ ಆಗೋದಿಲ್ಲ, ಅವಳೇ ನೋಡ್ಕೊಂಡಿರ್ಬೇಕಾಗುತ್ತೆ. ಸೊ
ಬೇಡ.
ಅವರೇ ಇವ್ರು ನೋಡಿ ಗಾಯ್ಸ್, ಇವರೇ ಇವರು.
ತಗೊಳ್ಳೆ ಪಾಪು, ತಗೊಳ್ಳೆ.
ಇಂಡಿಯಾದ ಅತಿ ದೊಡ್ಡ ಪ್ರೀತಿ I C C Men's T twenty World Cup, India versus Pakistan, June ಒಂಬತ್ತರಂದು.
ಮಮ್ಮಿ
ಈ ಅಂಗಡಿನೇ ನಮಗೆ ಬೆಸ್ಟ್ ಅಂದ್ರೆ ಬೆಸ್ಟ್ ಆಗಿ ಬನ್ನಿ ಮನೆ.
ಫೈನಲಿ ಸಿಕ್ತು. ಅಯ್ಯಪ್ಪ, ಎಷ್ಟು ಅಂಗಡಿ ಇದೀವಿ ಹುಡುಕಿದ್ದು?
ಅಯ್ಯಪ್ಪ ಆಂಟಿ, ಅಲ್ಲಿಂದ ಫುಲ್ಲು
ಫುಲ್ ಲಕ್ಷ್ಮೀ ಬಜಾರೆಲ್ಲ ಹುಡುಕಿದೀವಿ ಇವತ್ತು.
ಲಕ್ಷ್ಮೀ ಬಜಾರ್ ಫುಲ್.
ಅಯ್ಯಪ್ಪ, ಯಾವ್ದೋ ಚಿಕ್ಕ ಅಂಗಡಿ ಸತೀಶ್ ಟೆಕ್ಸ್ಟೈಲ್ಸ್ ಅಂತ ಸಖತ್ತಾಗೈತೆ ಕಲೆಕ್ಷನ್.
ಒಂದ್ ಎಷ್ಟು ಅಂಗಡಿ ಆಗಿದ್ವು
ನೀವು ಬನ್ನಿ ಗಾಯ್ಸ್, ಚೆನ್ನಾಗೈತೆ.
ಲಾಸ್ಟಲ್ಲಿ
ಚಿಕ್ಕ ಅಂಗಡಿ ಇದ್ರೂ ಕಲೆಕ್ಷನ್ ಮಾತ್ರ ಭಾಳ ಚೆನ್ನಾಗಿದೆ.
ಫಸ್ಟಿಗೆ
ಹಾಂ ಹಾಂ ಅದೇ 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 ಏ ಕಲೆಕ್ಷನ್ ಮಸ್ತ್ ಇದೆ.
ಸೇಮ್
ಅಜ
ಹಾಕ್ಬಾರ್ದಾಗಿತ್ತು. ಲಿಗಿ ಎಲ್ಲ ಲಿಗಿ
ನೋಡಿ ಗಾಯ್ಸ್, ರಿವರ್ಸ್ ಹೋಗ್ತವನೆ, ರೂಲ್ಸ್ನ ಬ್ರೇಕ್ ಮಾಡ್ತವನೆ ಹುಡುಗ.
ಏನ್ ಮಾಡಕ್ಕಾಗಲ್ಲ, ಟೈಮ್ ಟೈಮ್ ಆಗಿದೆ.
Hi guys, welcome back to my vlog. ಇದು ನೆಕ್ಸ್ಟ್ ಡೇ. ಇವತ್ತು ನನಗೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು, because ಇವತ್ತು ನನ್ನ ದೊಡ್ಡ ಮಗಳು ಬರ್ತಡೇ. ಸೊ ಅವಳಿಗೆ ಏಯ್ಟ್ ಇಯರ್ಸ್ ಕಂಪ್ಲೀಟ್ ಆಯಿತು, ಈಗ ನೈನ್ ಇಯರ್ಸ್ ಇವತ್ತಿಗೆ. ಸೊ ಇವತ್ತು ಬರ್ಡೇ ಸೆಲೆಬ್ರೇಷನ್ ಹೇಗಿರುತ್ತೆ ಏನು ಅಂತ ನೀವು ನೋಡಿ.
ಹ್ಯಾಪಿ ಬರ್ತ್‌ಡೇ ಮಗನೇ, ಗಾಡ್ ಬ್ಲೆಸ್ you. ಇವತ್ತು ಬರ್ತಡೇ ಅಂತ ಬೇಗ ಎದ್ಬಿಟ್ಟಿದೀಯಾ?
ಹೆಂಗ ಅನಿಸ್ತೈತಿ ಇವತ್ತು? ಚೆನ್ನಾಗಿ ಅನಿಸ್ತೈತೆ. ಖುಷಿನಾ? ದಿನ ವರ್ಷದಲ್ಲೇ ಇರ್ಬೇಕು, ಚೆನ್ನಾಗಿರುತ್ತೆ. ಅಲ್ಲ? ಸರಿ, ಖುಷಿಯಾಗಿರು, ಚೆನ್ನಾಗಿ ಓದು, ಮುದ್ದು ಬಂಗಾರಿ. ಏಯ್, ನೀ ಯಾರು? ನೀ ಯಾರು? ನನ್ ಮಗಳು, ನನ್ ಮಗಳು, ಪ್ರೀತಿ ಮಗಳು. ನೀನ್ ಬೇಡ ನನಗೆ ಪಾಪ, ಬೇಡ ಬೇಡ, ಹೋಗು, ಬೇಡ. ಇಳಿಯೋದಕ್ಕೆ ಟ್ರೈ ಮಾಡ್ತಾಳೆ ನೋಡ್ರಿ. ಬೇಡ ನೀನು, ನೀನ್ ಬೇಡ, ನನ್ನ ಮಗಳು ಸಾಕು. ಪಾಪು ಪಾಪು ಪಾಪು. ಹ್ಮ್. ಹಾ.
ಹಾಗೆ ಬೆಳಗ್ಗೆ ಅವಳು ಕೇಳಿದೆ, ಏನು ಬೇಕಮ್ಮ ತಿಂಡಿ ಅಂತಂದಿದ್ದಕ್ಕೆ, ತಿಂಡಿ ಎಲ್ಲ ಬೇಡ ಅಮ್ಮ, ನನಗೆ ಮಜ್ಜಿಗೆ ಹುಳಿ ಅನ್ನ ಮಾಡಿಕೊಡು ಅಂತ ಅಂದಳು. ಮಜ್ಜಿಗೆ ಹುಳಿ ಮತ್ತು ಸಂಡಿಗೆ ಮಾಡಿ ಕೊಟ್ಟೆ. ಹಾಗೆ ನಾನು ಕೂಡ ತಿನ್ಕೊಂಡು, ಸೊ ಅಕ್ಕ ಅಕ್ಕ ಮನೆಗೆ ಬಂದ್ವಿ. ಒಬ್ಬಟ್ಟು ಮಾಡೋಣ ಇವತ್ತು ಪ್ಲ್ಯಾನಿಂಗ್ ಏನಿತ್ತು ಅಂದರೆ, ಸ್ಯಾಟರ್ಡೆ ಆಗಿರೋದ್ರಿಂದ ಏನೂ ಬೇಡ, ನಾನ್ ವೆಜ್ ಏನೂ ಬೇಡ, ವೆಜ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಸರಿ, ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಒಬ್ಬಟ್ಟಿಗೆ ಎಲ್ಲ ಹೂರ್ಣನ ಎಲ್ಲ ರೆಡಿ ಮಾಡ್ತಾಯಿದ್ವಿ. ನಮ್ಮ ಮನೇಲಿ ಗ್ರೈಂಡ್ರು ಇಲ್ಲ, ಸೊ ಹಾಗಾಗಿ ಅಕ್ಕ ಮನೆಗೆ ಬಂದಿದ್ವಿ ರುಬ್ಬಿಸ್ಕೊಂಡು ಹೋಗೋಣ ಅಂತ. ಸೊ ಅಲ್ಲಿಂದ ಬಂದ್ವಿ. ಓಕೆ ಗೈಸ್, ಅಲ್ಲಿಂದ ಬಂದ್ವಿ, ರುಬ್ಬಿಸ್ಕೊಂಡು ಬಂದ್ವಿ. ಅಕ್ಕರೆಲ್ಲರೂ ಬಂದು ಎಲ್ಪ್ ಮಾಡ್ತವ್ರೆ. ಸೊ ಎಲ್ಲ ರೆಡಿ ಮಾಡ್ತವ್ರೆ. ಈ ಪಾಪು ಜೊತೆ ಇಟ್ಕೊಂಡು ಅಡುಗೆ ಮಾಡೋದು ತುಂಬಾ ಕಷ್ಟ. ಸೊ ಯಾ ನೆಕ್ಸ್ಟ್ ವ್ಲಾಗಲ್ಲಿ ಬರ್ಡೇ ವ್ಲಾಗ್ ಬರುತ್ತೆ, ನೋಡಿ ವಾಚ್ ಮಾಡಿ. ಸೊ ಬರಲಾ, bye, take care, lots of love.